Match start. Chikalaki ಆಟಗಾರರಿಂದ ರೈಡ್ ಹಾಕ್ತಾ ಇದ್ದಾರೆ. ಅತ್ಯುತ್ತಮವಾದಂತ ಹಿಡಿತಾನೆ ಅನ್ಬಹುದು, ಬಹಳ ಅತ್ಯುತ್ತಮವಾದಂತ ಹಿಡಿತ ಲಿಂಗನೂರ್ ತಂಡದ ಆಟಗಾರರಿಂದ. ಬಹಳ ಅತ್ಯುತ್ತಮವಾದಂತ ಹಿಡಿತ, ಬಹಳ ತುರುಸಿನ ಪಂದ್ಯ ಅಂತ ಹೇಳ್ಬಹುದು. ಇದು ತಕರಾರು ಮ್ಯಾಗೆ ನಡೀತಾ ಇದೆ ಇದು ಆಟ. ಅಂದ್ರೆ ಇದು ತುರುಸಿನ ಪಂದ್ಯ. ಗೆಲುವಿನ ಛಲ ಎರಡು ಟೀಮಿನಲ್ಲಿ ಇದೆ. ಯಾರು ಗೆಲ್ತಾರೆ ಕಾದು ನೋಡೋಣ. ಪರ್ಸಪ್ಪ ತುಪ್ಪದವರು ಅವರು ಕೂಡ ಈ ಕಬಡ್ಡಿ ಆಟದಲ್ಲಿ ಅವರು ಆಟಗಾರ, ಬಹಳ ಅತ್ಯುತ್ತಮವಾದಂತ ಆಟಗಾರ ಪರ್ಸಪ್ಪ ತುಪ್ಪದವರು ಕೂಡ ನಮ್ಮ ಕೊಣ್ಣೂರಿನ ಬಹಳ ದೂರ ದೂರ ಹೋಗಿ ಅವರು ಆಟವನ್ನು ಆಡಿದ್ದಾರೆ. ಬಹಳ ಅತ್ಯುತ್ತಮವಾದಂತ ರೈಡರ್ ಇದ್ರು ಅವರು ಪರ್ಸಪ್ಪ ತುಪ್ಪದ. ಕಂಟಿನ್ಯೂ 3 ಪಾಯಿಂಟ್ ಯಾವ ರೈಡರ್ ತರ್ತಾನೋ ಅವ್ರಿಗೆ 51 ರೂಪಾಯಿ ಇರ್ಲಿಕ್ಕ ನನಗೆ. ಮುಂದಿನ ಮ್ಯಾಚ್ ನಿಮಗೆ ದ್ವಿತೀಯ ಕರೆಯನ್ನು ಕೊಟ್ಟಿರ್ತೇವೆ. ಗನಿ ವರ್ಸಸ್ ಸಿದ್ದಾಪುರ. ಪ್ರಥಮ ಕರೆ, ದ್ವಿತೀಯ ಕರೆ. ಗ್ರೌಂಡ್ ಹತ್ತಿರ ನೀವು ಯಾರು ಕಾಣುವಾರಿ. ಇದು ಮ್ಯಾಚ್ ಮುಗಿದ ತಕ್ಷಣ ನಿಮಗೆ ಟೈಮ್ ಇದ ಅವಕಾಶ ಕೊಡುದಿಲ್ಲ.
ಒಂದ್ ಮೈಕ್ ನೋಡ, ಇವೆಲ್ಲ ಸರಿ ಹಾಕವೆಲ್ಲ.
ಮ್ಯಾಚ್ ಮುಗಿದ ತಕ್ಷಣ ನಿಮಗೆ ಮೊಬೈಲ್ ಎತ್ತು ಒಂದು ನಿಮಿಷ ಟೈಮ್ ಕೊಡ್ತೀವಿ.
ಕಂಪಲ್ಸರಿ ಟೀಮ್ ಬರಾಕತ್ತಾವ.
ಒಂದು ನಿಮಿಷ ಒಳಗೆ ಯಾರು ಫಸ್ಟ್ ಬರ್ತಾರ ಅವ್ರಿಗೂ ಒಂದ ಪಾಯಿಂಟ್.
ನಾವು ಕರಿತೀವಿ, ಅವ್ರು ಒದ್ರದು ಬೇರೆ, ನಾವು ಒದ್ರದು ಬೇರೆ.
ನಾವು ಟೈಮ್ ಹಚ್ಚಿದ ಬಳಕ
ಏನ್ ಗೊತ್ತನ, ಕಂಪಲ್ಸರಿ ಟೀಮ್ ಬರ್ತಾವ.
ಬರ್ಲಿಲ್ಲ ಅಂದ್ರೆ ಎರಡು ಟೀಮ್ ಡಿಸ್ಕ್ವಾಲಿಫೈ.
ಪಾಯಿಂಟ್ ಯಾವ ಜಗಳ ಆಗಂಗಿಲ್ಲ. ಒಂದ್ ಮೈಕ್ ನೋಡ್ ಬೇರೆ
ಸಮಯ ಬಹಳ ಆಗೈತಿ. ಎಲ್ಲ ಕ್ರೀಡಾಪಟುಗಳು ಸಹಕರಿಸಬೇಕಾಗಿ ವಿನಂತಿ.
ಲಂಕೆ ಪರ್ಲಂಕೆ. ಏನ್ ಮಾಡುದು, ಮೈಕ್ ಇಲ್ಲ ಏನಿಲ್ಲ. ನೀ ಹೇಳ್ಬೇಡ ಅದನ್ನ,
ಎರಡು ಟೀಮಿನ ಆಟಗಾರರು ಬಹಳ
ಅವ್ರು ಹೇಳ್ತಾರ.
ಚುರುಕಾಗಿ ಜಾಣತನದಿಂದ ಆಡ್ತಾ ಇದ್ದಾರೆ.
ಬಸ್ಸು ಸರ್, ಬಸ್ಸು ಸರ್ ನೋಡ್ರಿ ಅವ್ರನ್ನ.
ವಾ, ನೋಡ್ಲಿಕ್ಕೆ ಎಷ್ಟು ರೋಮಾಂಚನ ಅನಿಸ್ತಾ ಇದೆ. ಅದೇ ರೀತಿ ಪ್ರೇಕ್ಷಕರಿಗೆ ಕೂಡ ನೀವು ಎಷ್ಟು ಶಾಂತ ರೀತಿಯಿಂದ ಈ ಪಂದ್ಯವನ್ನು ನೋಡ್ತಾ ಇದ್ದಾರೆ, ನಮಗೂ ಯಾಕ ಖುಷಿ ಅನಿಸ್ತಾ ಇದೆ. ನಿಮಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಶಾಂತತೆಯನ್ನು ಕಾಪಾಡಬೇಕು ಪ್ರೇಕ್ಷಕರು. ಈ ಪಂದ್ಯವನ್ನು ನೋಡಿ ಆನಂದಿಸಬೇಕು.
ಭಾರತೀಯ ಸೈನಿಕರು ಇಬ್ರು, ಬಸವರಾಜ್ ಹೊರಟ್ಟಿ, ಜಾವೀದ್ ಭಂಡಾರಿ, ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಬಹಳ ಚಾಣಾಕ್ಷತೆಯಿಂದ ಆಡ್ತಾ ಇದ್ದಾರೆ ಎರಡು ಟೀಮಿನ ಆಟಗಾರರು.
ಇಲ್ಲ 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 ಇಲ್ಲ, ಮಾಡಂಗಿಲ್ಲ ಸರ್.
ಸತತ 3 ಪಾಯಿಂಟ್ ಯಾರು ತಗೊಂಡು ಬರ್ತಾರೆ ಅವರು ಪರ್ಸಪ್ಪ ತುಪ್ಪಾದ್, ಕೊನ್ನೂರು ಗ್ರಾಮದ ಮಾಜಿ ಕಬಡ್ಡಿ ಆಟಗಾರರು 51 ರೂಪಾಯಿ ಕೊಟ್ಟಿದ್ದಾರೆ. ಯಾರ ಸತತ 3 ರೈಡ್ ಅನ್ನು
ಇದೇನಾ?
ನಮ್ಮ ಸಮಾಜದ ಹಿರಿಯರಾದಂತ ಕಾಮಣ್ಣ ಮೇತ್ರಿ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಏ ಬಳಗಾರ ಕ್ಲಿಯರ್ ಹೋಗ್ಯಾವಲ್ಲ ಒಂದು.
ಕೊಡ್ತಾರ ಮರ ಎಲ್ಲ ಕೊಡ್ತಾರ ಅದಕ್ಕೆ.
ಟಾಸ್ ಯಾರ್ದಾಗಿ ಸರ್?
ಕಾಮಣ್ಣ ಯಲ್ಲಪ್ಪ ಮೇತ್ರಿ, ವಿಠಲ್ ಚಂದ್ರ, ಸುರೇಶ್ ಈರ್ಗಾರ್, ಈಶ್ವರ್ ಗುಡನ್ನವರ್, ವಿಠಲ್ ಮುದೇನವರ್, ಸದಾಶಿವ್ ಕುಸಾನೆ ಹಾಗೂ ಬಸಪ್ಪ ಮುದೇನವರ್, ಸಿರ್ಸೈಲ್ ಬಾಲಪ್ಪ ಮೇತ್ರಿ, ಸುಭಾಷ್ ಯಲ್ಲಪ್ಪ ಮೇತ್ರಿ ಇವರೆಲ್ಲರೂ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ.
ಎಲ್ಲಿ ಬೇಡ ಸ್ಕೋರ್ 3-3 3-3.
ಈ ಪಂದ್ಯ ನಡಿಬೇಕಾದ್ರೆ ಪ್ರಥಮ ಬಹುಮಾನವನ್ನ ವಿತರಿಸಿದಂತ ಕರೆಪ್ಪ ಕಾಶವ್ವ ಮೇತ್ರಿ, ಪೆಟ್ರೋಲ್ ಪಂಪ್ ಮಾಲೀಕರು, ಶ್ರೀ ಕರ್ಸಿದ್ದೇಶ್ವರ ಪೆಟ್ರೋಲ್ ಪಂಪ್ ಕೊನ್ನೂರು, ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಈ
ಹಾ, ಬಡ್ದ ಬಡ್ದಾನ. ಹಿಂಗ ಹೆಂಗತ್ತಾರ ಅವ್ರು. ಕೇಬಲ್ ಬೇಡಪ್ಪ, ಗಾಂಡ ಸಿಗ್ರಿ ಅವ್ರದ್ದು ಹಂಗ ಐತಿ ಅಂಗಡಿದವ. ಯಾಕೆ ಗೊತ್ತ? ಪಾಯಿಂಟ್ ಅಂಪೈರ್ದ ಇದನ್ನ ನೆಕ್ಸ್ಟ್ ಮ್ಯಾಚ್.
ಮುಂದಿನ ಪಂದ್ಯ ಗನಿ ವರ್ಸಸ್ ಸಿದ್ಧ. ಇಲ್ಲಿ ಬಂದು ನಿಂದಿರ್ಬೇಕು ನೀವು. ಇನ್ನಿನ ಕೆಲವೇ ನಿಮಿಷಗಳಲ್ಲಿ ಪಂದ್ಯ ಮುಕ್ತಾಯವಾಗುತ್ತದೆ. ದಯವಿಟ್ಟು ನೀವು ಎರಡು ಟೀಮಿನ ಆಟಗಾರರು ಸಮಯದ ಅಭಾವ ಇರುತ್ತದೆ, ಆದ ಕಾರಣ ನೀವು ಸಹಕರಿಸಬೇಕು. ಬೇಗ ಬೇಗನೆ ಬಂದು ಮೈದಾನ ಹತ್ರ ನಿಂದಿರಬೇಕು. ಮುಂದಿನ ಸಿದ್ದಾಪುರ್
ಕೊಂಡ್ರ ಅದೀಗ ಹಂಗ ಕೊಡುಗ್ಲೇ ಎಲ್ಲಿ ಕೊಂಡಿರ್ತಿ ಕೊಂಡ್ರೆ ಸರ್ ಸರ್. ಹಾ, ಒಟ್ಟ ಇನ್ನೊಂದು ವರ್ಷ 2 ವರ್ಷ ಬಿಟ್ಟು ನೋಡಕಿತ್ತವ್ರು. ಆರು ಮಂದಿನ ಹೆಂಗ್ ಮಾಡ್ತ ನೋಡಕಿತ್ತವ್ರು. ಎಲ್ಲೆಲ್ಲಿ ಕೊಡ್ತ ನೋಡಕಿತ್ತಾರ. ಇನ್ನಿಬ್ಬರದಾರು, ಅವರಿಬ್ಬರನ್ನ ಜೋಡ್ ಮಾಡ್ತೀನಿ ಇವ್ರಿಗೆ. ನಿಮ್ಮ ಪರ್ಸನ್ ಮೇನ್ ರೆಫರ್ ಬಿಡ್ತನು. ಈ ವರ್ಷ ಟೀಮ್ ಇಲ್ಲ ಬಂದ ನಮ್ಮ ದಕ್ಷಿಣ ಕನ್ನಡ ಐತಿ ಈ ವರ್ಷ ಟೀಮ್.
ಕೊನ್ನೂರ್. ಸಮವಸ್ತ್ರ ಕೊಡುಗೆ ಶ್ರೀ ಮಕ್ತೂಮ್ ಪೆಂಡಾರಿ, ನಿರ್ದೇಶಕರು PKPS Konnur. T shirt ಕೊಡುಗೆ ಶ್ರೀ ರುದ್ರಪ್ಪ ಎಡಳ್ಳಿ, ಪ್ರಗತಿಪರ ರೈತರು ಕೊನ್ನೂರ್. ಅನ್ನದಾನಿಗಳು ಶ್ರೀ ವಿಜಯ್ ಚಲವಾದಿ, ಕ್ರೀಡಾ ಪ್ರೇಮಿಗಳು ಕೊನ್ನೂರ್. ಬಹುಮಾನ ಟ್ರೋಫಿ ಕೊಡುಗೆ ಶ್ರೀ ಮಳಲಿ. ಮುದ್ರಣ ಸೇವೆ ಬೀರಪ್ಪ ಹೊರಟ್ಟಿ, ಪ್ರಗತಿಪರ ರೈತರು ಕೊನ್ನೂರ್. ಶಾಲು ಕೊಡುಗೆದಾರರು ಸಚಿನ್ ಗುಡೇನವರ್. ಬಾಷಾ ಸಾಬ್ ಪೆಂಡಾರಿ, ಕ್ರೀಡಾ ಪ್ರೇಮಿಗಳು. ಸೌಂಡ್ ಸಿಸ್ಟಮ್ ಶ್ರೀ ಮಾಂತೇಶ್ ಗುಡೇನವರ್. ವೀಕ್ಷಕರ ವಿಚಾರಣೆ ವಿವರಣೆ ನಾನೇ ಸಂಜಯ್ ಮೇತ್ರಿ.
ಅವನದಿಲ್ಲ, ಬೋನಸ್ ಇಲ್ಲ. ತಮ್ಮವ್ರು ಹೊರಗೆ ಸರ್ ಸ್ಪಾಟ
ಈ ಕ್ರೀಡೆಗೆ ಸಹಾಯ ದಾನಿಗಳು, ಸಹಾಯ ಮಾಡಿದಂತ ದಾನಿಗಳು ಶ್ರೀ ಸಿದ್ದಪ್ಪ ಗುಳಪ್ಪ ಎನ್ನಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೊನ್ನೂರ್, 2,500 ರೂಪಾಯಿ, ಅಂದ್ರೆ 2,500. ಶ್ರೀ ಮುದುಕಪ್ಪ ಎನ್ನಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೊನ್ನೂರ್, 2,000 ರೂಪಾಯಿ. SR Biradar, PDO, ಗ್ರಾಮ ಪಂಚಾಯತಿ ಕೊನ್ನೂರ್, 2,000 ರೂಪಾಯಿ. ಸದಾಶಿವ ತಳಗೇರಿ, ಕ್ರೀಡಾ ಪ್ರೇಮಿಗಳು ಕೊನ್ನೂರ್, 2,000 ರೂಪಾಯಿ. ಮಂಜೂರ್ ಅಬ್ಕವಿ, ಅಪೇಕ್ಷಾ ಕ್ರೂಸರ್ ಮಾಲೀಕರು, 2,000 ರೂಪಾಯಿ. ಮುತ್ತಪ್ಪ ರಾಚಪ್ಪ, ಸಾರಿ, ಮುತ್ತಪ್ಪ ರಾಮ್ ಮೇತ್ರಿ, ಗ್ರಾಮ ಪಂಚಾಯತ್ ಸದಸ್ಯರು ಕೊನ್ನೂರ್, 2,000 ರೂಪಾಯಿ.
ಮಾಡಾಕ್ತ ನಾವು ಪ್ರಯತ್ನ ಮಾಡಾಕ್ತ ನಾವು.
ಡಿಜೆ ಎಗ್ರೈಸ್ ಸೆಂಟರ್ ಕೊನ್ನೂರ್ 1,001 ರೂಪಾಯಿ. ರವಿ ಕಾಂಬ್ಳೆ, ಕ್ರೀಡಾ ಪ್ರೇಮಿಗಳು ಕೊನ್ನೂರ್, 1,001 ರೂಪಾಯಿ. ಕರ್ಸಿದ್ದೇಶ್ವರ ಮೆಡಿಕಲ್ ಕೊನ್ನೂರ್ 1,001 ರೂಪಾಯಿ. ಶ್ರೀಶೈಲ್ ಯಡಳ್ಳಿ, ಕ್ರೀಡಾ ಪ್ರೇಮಿಗಳು 1,001 ರೂಪಾಯಿ. ವಿಠಲ್ ಕರ್ಗಾರ್, ಇಂಡಿಯನ್ ಆರ್ಮಿ, 1,001 ರೂಪಾಯಿ.
ನೆಕ್ಸ್ಟ್ ಮ್ಯಾಚ್ ಕಾಲ್ ಮಾಡ್ರಿ ಗುರುಜಿ.
ಮುಂದಿನ ಪಂದ್ಯಾವಳಿಗಳು ಗನಿ ವರ್ಸಸ್ ಸಿದ್ದಾಪುರ್. ನಿಮಗೆ ದ್ವಿತೀಯ ಇಲ್ಲಿ ಗ್ರೌಂಡ್ ಹತ್ತಿರ ಇದ್ರೆ ನಿಮಗೆ ರೆಡಿಯಾಗಿ ಬರ್ಬೇಕು. ಇರ್ಲಿಕ್ಕಂದ್ರೆ ಫಸ್ಟ್ ಬಂದವ್ರಿಗೆ ನಾವು ಟೈಮ್ ಕೊಡ್ತೀವಿ. ಅಟ್ರೊಳಗೆ ಬಂದವ್ರಿಗೆ ಫಸ್ಟ್ 1 ಪಾಯಿಂಟ್.
ಮಾತ್ ಮಾಡಿದ
ನೀವು ಇಬ್ರು ಬರ್ಲಿಲ್ಲ ಅಂದ್ರೆ ಇಬ್ರು ಮನೆಗೆ ಡಿಸ್ಕ್ವಾಲಿಫೈ ಮಾಡ್ತೀವಿ.
ಸಮಾಜದ ಹಿರಿಯರಾದಂತ ಬಸಪ್ಪ ಮುದೇನವರು ಹಾಗೂ ಶ್ರೀಶೈಲ್ ಬಾಲಪ್ಪ ಮೇತ್ರಿ ಹಾಗೂ ಸುಭಾಷ್ ಯಲ್ಲಪ್ಪ ಮೇತ್ರಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಇನ್ನು ನಮ್ಮ ಸಮಾಜದ ಹಿರಿಯರು ಯಾರಾದರೂ ಇದ್ದರೆ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಕೊನೆಯ 4 ನಿಮಿಷಗಳು ಮಾತ್ರ. ಭರತ್ ಆರ್ಮಿ ಕ್ರೀಡಾ ಪ್ರೇಮಿಗಳು ಕೊನ್ನೂರು 1001 ರೂಪಾಯಿ. ಅಕ್ಬರ್ ಪೆಂಡಾರಿ ಕ್ರೀಡಾ ಪ್ರೇಮಿಗಳು 1001 ರೂಪಾಯಿ. ವಿಠಲ್ ಗುಡೇನವ್ರ ಕ್ರೀಡಾ ಪ್ರೇಮಿಗಳು 1001 ರೂಪಾಯಿ. ಜ್ಯೋತಪ್ಪ ಹೊರಟ್ಟಿ ಪ್ರಗತಿಪರ ರೈತರು 1001 ರೂಪಾಯಿ. ತಾಜ್ ಹೋಟೆಲ್ ಜಮಖಂಡಿ 1001 ರೂಪಾಯಿ. ಮನೋಹರ್ ಈರ್ಗಾರ, ಸುರೇಶ್ ಈರ್ಗಾರ ಮನವಿ ಇರುತ್ತದೆ, ಅವರು ಕೂಡ ಆಗಮಿಸಬೇಕು. ಈಶ್ವರ್ ಗುಡೇನವರು ಅವರು ಕೂಡ ಈ ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ವಿನಂತಿ.
ಏ ಲೈನ್ ನಂಬರ್ ಯಾರ್ದಾರಲ್ಲಿ?
ಅಮೀನ್ ಸಾಬ್ ಪೆಂಡಾರಿ ತಾಜ್ ಹೋಟೆಲ್ ಜಮಖಂಡಿ ಸಾರಿ ಕೊನ್ನೂರ್ 1001 ರೂಪಾಯಿ. ಮಹಬೂಬ್ ಸಾಬ್ ಪೆಂಡಾರಿ PKPS ಅಧ್ಯಕ್ಷರು ಕೊನ್ನೂರ್ ಹೊಸದು 1001 ರೂಪಾಯಿ. ಸದಾ
8.
ಮುತ್ತಪ್ಪ ಮೇತ್ರಿ ಅವರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಕೊನೆಯ 2 ನಿಮಿಷಗಳು ಮಾತ್ರ.
linganur
ಒಳ್ಳೆಯ ರೈಡ್.
ನಾವು ಕಳ್ಸೋದ ನೆಕ್ಸ್ಟ್ ನಿನ್ನ 50 ರೂಪಾಯಿ ಇಟ್ಟಾರ.
ಎಂದು ಯಾ ಕ್ರೀಡಾಪಟುಗಳಿಗೂ ಒಂದ್ ಕಿವಿ ಮಾತು ಹೇಳಿಕೆ ಬಯಸ್ತೀರಿ? ಕೊನೆಯ 1 ನಿಮಿಷ.
ಯಾವ ಕ್ರೀಡಾಪಟು ಕೂಡ ಸರಳವಾಗಿ
ಸರ ಮುಂದಿದ್ದಾರೆ ಒಂದು ನಿಮಿಷ ಹೋತೆ.
ಸೋಲನ್ನು ಒಪ್ಪಿಕೊಳ್ಳಬಾರದು. ಇದು ನನ್ನ ರೂಲ್ಸ್. ಫೈಟ್ ಮಾಡ್ಬೇಕು. ಸಿದ್ದಾಪುರ್, ನಿಮಗೆ ಇದು ದ್ವಿತೀಯ ಕರೆ. ನೀವು ಬರ್ಲಿಲ್ಲ ಅಂದ್ರ ಒಳಗೆ ಯಾರು ಫಸ್ಟ್ ಬರ್ತಾರೋ ಅವ್ರು ಒಂದ್ ಪಾಯಿಂಟ್. ಅದ್ರೊಳಗೆ ಯಾರು ಬರ್ಲಿಲ್ಲ ಅಂದ್ರ ಎರಡು ಟೀಮ್ ಡಿಸ್ಕ್ವಾಲಿಫೈ. ಇದು ನಮ್ಮ ಖಡಕ್ ರೂಲ್ಸ್. ಆಮೇಲೆ ಬಂದು ತಕರಾರು ಮಾಡ್ರೆ ಏನೂ ನಡೆಯಲ್ಲ. ನಾವು ಆಲ್ರೆಡಿ ಈಗ ನಾವು ಒದರಾಕ್ತೀವಿ, ನಿಮಗೆ 7ರಿಂದ 8 ಸಲ ಆಯ್ತು. ಈಗ ನಾ ಯಾವಾಗ ತೃತೀಯ ಕರೆ ಅಂತ ಹೇಳ್ತೀನಿ, ಅವಾಗ ನಿಮ್ ಟೈಮ್ ಸ್ಟಾರ್ಟ್ ಆಗಿರುತ್ತೆ. ಸ್ವಲ್ಪ ಗಮನವಿರ್ಲಿ. ಗನಿ ವರ್ಸಸ್ ಸಿದ್ದಾಪುರ್. ಈಗ ಸದ್ಯ ಟೈಮ್ ಮುಕ್ತಾಯ ಆಗಕ್ ಬಂದೈತಿ, ಇದು ಮುಗಿಯಾಕ್ ಬಂದಿದೆ ಪಂದ್ಯ. ದಯವಿಟ್ಟು ಎರಡೂ ಟೀಮಿನ ಆಟಗಾರರು ಬೇಗನೆ ಮೈದಾನ ಹತ್ತಿರ ಬರಬೇಕು.